ಬರುವ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಪ್ರಮಾಣ ಹೆಚ್ಚಿಸಲು ಜನರಲ್ಲಿ ಮತದಾನ ಜಾಗೃತಿ ಮೂಡಿಸಲು ಅಧಿಕಾರಿಗಳು ಶ್ರಮಿಸಬೇಕು ಎಂದು ಕಲಬುರಗಿ ವಿಭಾಗೀಯ ಪ್ರಾದೇಶಿಕ ಆಯುಕ್ತ ಕೃಷ್ಣ ಬಾಜಪೇಯಿ ತಿಳಿಸಿದರು. ಸೋಮವಾರ ದಿನದಂದು ಭಾರತ ಚುನಾವಣಾ ಆಯೋಗ, ಜಿಲ್ಲಾಡಳಿತ ಮತ್ತು ಜಿಲ್ಲಾ ಸ್ವೀಪ್ ಸಮಿತಿ ಕಲಬುರಗಿ 2024ರ ಲೋಕಸಭಾ ಚುನಾವಣೆ ಪ್ರಯುಕ್ತ ಮತದಾನದ ಅರಿವು ಮೂಡಿಸುವ ಚುನಾವಣಾ ಜಾಗೃತಿ ವಾಹನಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿ, ಯಾವ ತಾಲೂಕುಗಳಲ್ಲಿ ಮತದಾನ ಪ್ರಮಾಣ ಕಡಿಮೆ ಇದೆ ಅಲ್ಲಿ ಹೆಚ್ಚಿನ ಮತದಾನ ಮಾಡಲು ಅಧಿಕಾರಿಗಳು ಜಾಗೃತಿ ಮೂಡಿಸಬೇಕು ಎಂದರು. ಮೇ 7ರಂದು ನಡೆಯುವ ಚುನಾವಣೆ ಮತದಾನದ ಹಕ್ಕು ಚಲಾಯಿಸಬೇಕೆಂದರು.
ಈ ಎಲ್ಲ ಕ್ಷೇತ್ರ ಮತ್ತು ಎಲ್ಲ ಸಿಬ್ಬಂದಿಯವರು, ನಮ್ಮ ಮಾಧ್ಯಮ ಮಿತ್ರರು, ಇದು ಸ್ವೀಪ್ ಕ್ಯಾಂಪೇನ್ ಬಹಳ ಇಂಪಾರ್ಟೆಂಟ್ ಆಕ್ಟಿವಿಟಿ ನಮ್ಮ ಜನರಲ್ ಎಲೆಕ್ಷನ್ದಲ್ಲಿ. ಆ್ಯಂಡ್ ಈ ಸ್ಪೆಷಲ್ ಆಗಿ ವಿಶೇಷವಾಗಿ ಈ ಥರ ಸ್ವೀಪ್ ಕ್ಯಾಂಪೇನಲ್ಲಿ ಇದು ವಾಹನ ಅರೇಂಜ್ ಮಾಡಿದ್ದಾರೆ. ಇದು ಒಂದು ಹೊಸ ಐಡಿಯಾ ಈ ಥರ. ಆ್ಯಂಡ್ ನಮ್ಮದು ಈ ಟಾರ್ಗೆಟ್ ಏನಿದೆ, ಎಸ್ಪೆಷಲಿ ಕಲಬುರಗಿದಲ್ಲಿ ಒಂದು ಇದು ಗುರುತಿಸಿದ್ದಾರೆ ಈಗ ಯಾವ ಯಾವ ಪೋಲಿಂಗ್ ಬೂತ್ದಲ್ಲಿ last year and last to last year ಮತದಾನ ಇದು ಪ್ರತಿಶತ ಕಡಿಮೆ ಇತ್ತು, ಅದು ಎಲ್ಲ ವಿಶೇಷವಾಗಿ ಟಾರ್ಗೆಟ್ ಮಾಡಿದ್ದಾರೆ. ಇದು CEO ಅವರಿಗೆ ಟೀಮ್ಗೆ ನಾನು ಸ್ಪೆಷಲ್ ಅವರಿಗೆ ಇದು ಧನ್ಯವಾದ ಹೇಳ್ತೀನಿ. ಆ್ಯಂಡ್ ನಮ್ಮೆಲ್ಲರಿಗೆ ಯಾರ್ಯಾರು ಇಲ್ಲಿ ಬಂದಿದ್ದಾರೆ, ಇಲ್ಲಿ ಸ್ವೀಪ್ ಕ್ಯಾಂಪೇನ್ ಇಂದ ಇದು ಸಕ್ಸಸ್ ಮಾಡೋಕ್ಕೆ ಪ್ಲಸ್ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಮತದಾನ, ನಿಮ್ಮದು ಹಕ್ಕು, ನಿಮ್ಮ ಮತ ಚಲಾಯಿಸಿ ಇದು ಸಫಲ ಮಾಡಬೇಕು. ಇದೇ ನಮ್ಮದು ರಿಕ್ವೆಸ್ಟ್ ತಮ್ಮೆಲ್ಲರಂದು.
May 7th.
ದಯವಿಟ್ಟು May 7 ಜಾಸ್ತಿ ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡಿ.
May 7th.
ಇನ್ನು ಇದೇ ವೇಳೆಯಲ್ಲಿ ಜಿಲ್ಲಾಧಿಕಾರಿ ಬಿ ಫೌಜಿಯಾ ತನರು ಮಾತನಾಡಿ, ಮತದಾನ ಮಾಡುವುದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದ್ದು, ಮತದಾನ ಜಾಗೃತಿ ಮೂಡಿಸುವ ಸಲುವಾಗಿ ಪ್ರತಿಯೊಂದು ತಾಲೂಕುಗಳಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮೇ 7ರಂದು ನಡೆಯುವ ಚುನಾವಣೆಗೆ ಎಲ್ಲರ ಸಹಕಾರ ಅಗತ್ಯ ಎಂದರು.
CEO ಅವರೇ, ಕಾರ್ಪೊರೇಷನ್ ಕಮಿಷನರ್ ಅವರೇ, DC admin city corporation ಅವರೇ ಮತ್ತು ಇನ್ನಿತರೆ ಎಲ್ಲ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಅಧಿಕಾರಿ, ಪೊಲೀಸ್ ವರ್ಗ ಅವರೇ, ಮಾಧ್ಯಮ ಮಿತ್ರ ಅವರೇ ಮತ್ತು ಎಸ್ಪೆಷಲಿ ಎಲ್ಲ ಸ್ಟೂಡೆಂಟ್ಸ್ ಮತ್ತು ಹಾಸ್ಟೆಲ್ ಮಕ್ಕಳು ಬಂದಿರೋರು ಎಲ್ಲರಿಗೆ ನಮ್ಮ ಕಡೆಯಿಂದ ವಿಶೇಷವಾಗಿ ನಮಸ್ಕಾರಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊಟ್ಟೆ ಮೊದಲೇದಾಗಿ CEO ZP ಮತ್ತು DS ZPಗೆ ನಮ್ಮ ಕಡೆಯಿಂದ ವೈಯಕ್ತಿಕವಾಗಿ ಅವ್ರಿಗೆ ಅಭಿನಂದನೆಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಈ ರೀತಿ ಕಾರ್ಯಕ್ರಮ ಆಯೋಜನೆ ಮಾಡೋದು ಸುಲಭ ಇಲ್ಲ. 8 ವೆಹಿಕಲ್ಸ್ ಅವರು ಈಗಾಗಲೇ ಸಂಪೂರ್ಣವಾಗಿ ರಿಯಲೈನ್ ಮಾಡಿಸಿ ಸ್ವೀಪ್ಗೋಸ್ಕರನೇ ಎಲ್ಲ ಕಡೆ ಹೋಗಿ ಬಿಡುಗಡೆ ಮಾಡಿಸೋ ರೀತಿ ಪ್ರತಿ ತಾಲೂಕಿಗೆ ಹೋಗಿ ಮತ ಚಲಾಯಿಸೋದ್ರ ಬಗ್ಗೆ ಅರಿವು ಮೂಡಿಸೋದು ಒಂದು ಕಾರ್ಯ ಮಾಡ್ತಾ ಇದ್ದಾರೆ. ಅದಲ್ಲದೆ ಕಾರ್ಪೊರೇಷನಲ್ಲಿ ಮತ್ತು ಗ್ರಾಮ ಪಂಚಾಯತ್ಗಳಲ್ಲಿ ಇರೋದು ಎಲ್ಲ ಸ್ವಚ್ಛ ವಾಹಿನಿಗಳಲ್ಲಿ ಸ್ವೀಪ್ದು ಒಂದು ಸಂದೇಶ ಆಡಿಯೋ ಮೂಲಕ ಮತ್ತು ಪೋಸ್ಟರ್ ಮೂಲಕ ಅಂಟಿಸಿ 200ಕ್ಕಿಂತ ಹೆಚ್ಚು ವೆಹಿಕಲ್ಸ್ ಸಿಟಿ ಕಾರ್ಪೊರೇಷನಲ್ಲಿ ಮತ್ತು 200ಕ್ಕಿಂತ ಹೆಚ್ಚು ವೆಹಿಕಲ್ಸ್ ZP ವತಿಯಿಂದ ಪ್ರತಿ ಹಳ್ಳಿಗಳಲ್ಲಿ, ಪ್ರತಿ ಓಣೆಗಳಲ್ಲಿ ಹೋಗಿ ಈ ಒಂದು ವೆಹಿಕಲ್ ಮೂಲಕ ಎಲ್ಲ ಕಡೆ ಅರಿವು ಮೂಡಿಸೋದು ಒಂದು ಕಾರ್ಯ ನಡೀತಾ ಇದೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಗುಲ್ಬರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತು ಗುಲ್ಬರ್ಗಾ ಜಿಲ್ಲೆಯಲ್ಲಿ ಮೇ 7 ಮತದಾನ ಚಲಾಯಿಸೋದು ಒಂದು ಒಳ್ಳೆಯ ಒಂದು ಹಬ್ಬ ಆಚರಣೆ ಆಗ್ತಾ ಇರುತ್ತೆ. ಅದರಲ್ಲಿ ತಾವು ಎಲ್ಲರೂ ಯಾರ್ಯಾರು 18 ವರ್ಷ ತುಂಬಿರೋರು, ಯಾರ್ಯಾರ್ದು ಹೆಸರು ಮತದಾರ ಪಟ್ಟಿದಲ್ಲಿ ಸೇರ್ಪಡೆ ಆಗಿದೆ, ಪ್ರತಿಯೊಬ್ಬರು ಹೆಮ್ಮೆಯಿಂದ, ಯೂತ್ ಇರಬಹುದು, ಮಹಿಳೆಯರು ಇರಬಹುದು, ಗಂಡಸರು ಇರಬಹುದು, ವಯಸ್ಸಾಗಿರೋರು ಇರಬಹುದು, ಅಂಗವಿಕಲರು ಇರಬಹುದು, ಪ್ರತಿಯೊಬ್ಬರು ಬಂದು ಈ ಒಂದು ಮತ ತಮ್ಮ ಹಕ್ಕಿಂದು ಮಾತಿದೆ, ನೀವೆಲ್ಲ ಚಲಾಯಿಸಬೇಕು ಅಂತ ನಮ್ಮ ಜಿಲ್ಲಾ ಆಡಳಿತ ವತಿಯಿಂದ ಮತ್ತು ಕಲಬುರಗಿಯಲ್ಲಿ ಇರೋದು ಎಲ್ಲ ಅಧಿಕಾರಿ ವರ್ಗ ವತಿಯಿಂದ ನಾನು ಎಲ್ಲರಿಗೆ ಅಪೀಲ್ ಮಾಡೋಕ್ಕೆ ಇಷ್ಟಪಡ್ತೀನಿ. ತಾವು ದಯವಿಟ್ಟು ಬಂದು ಈ ವರ್ಷ ನಮ್ಮದು ವೋಟಿಂಗ್ ಪರ್ಸೆಂಟೇಜ್ ಮಾತ್ರ ಅಲ್ಲ, ನಿಜವಾಗ್ಲೂ ಒಂದು ಒಳ್ಳೆ ಕ್ಯಾಂಡಿಡೇಟ್ ನಾವು ಸೆಲೆಕ್ಷನ್ ಮಾಡೋದ್ರಲ್ಲಿ ನಾವೆಲ್ಲ ಕೈ ಜೋಡಿಸಿ ಯಾವುದು ಪ್ರೇರೇಪಣೆಗಳು, ಯಾವುದು ಆಮಿಷಗಳು ಒಳಪಡಬಾರ್ದು ರೀತಿ ಒಂದು ಇಲೆಕ್ಷನ್ ಪ್ರಕ್ರಿಯೆ ಮಾಡಿಸಿ ಗುಲ್ಬರ್ಗಾ ಜಿಲ್ಲೆ ಮುಂದೆ ಹೋಗ್ತಾ ಯಾವಾಗಲೂ ಅಭಿವೃದ್ಧಿ ಅಲ್ಲಿನೇ ಹೆಜ್ಜೆ ಇಡ್ತಾ ಹೋಗಲಿ ಅಂತ ಆಶಿಸುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, Jagat Circle, Kalaburagi. Phone number 7899328915.